ಕೋಟ್ಯಂತರ ಹಿಂದೂಗಳಿಗೆ ಅಯೋಧ್ಯೆ ಅನ್ನುವ ಹೆಸರೇ ಒಂದು ರೋಮಾಂಚನ. ಶ್ರೀರಾಮನ ಜನ್ಮಭೂಮಿ ಅನ್ನುವ ಕಾರಣಕ್ಕೆ ಪರಮ ಪವಿತ್ರ. ದಶಕಗಳಿಂದ ಇಡೀ ಜಗತ್ತಿನ ಗಮನ ಸೆಳೆದಿರೋ ಅಯೋಧ್ಯೆ ಉತ್ತರ ಪ್ರದೇಶದ ಫೈಜಾಬಾದ್ ಜಿಲ್ಲೆಯಲ್ಲಿ ಸರಾಯು ನದಿಯ ಬಲದಂಡೆಯಲ್ಲಿದೆ. ನದಿ ದಂಡೆಯ ಮೇಲಿನ ಈ ನಗರ ಅಸಂಖ್ಯಾತ ರಹಸ್ಯಗಳನ್ನು ತನ್ನೊಡಲಲ್ಲಿ ಹುದುಗಿಸಿಟ್ಟುಕೊಂಡಿರುವುದು ಕೂಡ ಅಷ್ಟೇ ಸತ್ಯ. ಇವತ್ತಿನ ಸ್ಟೋರಿಯಲ್ಲಿ ರಾಮನೂರಿನ ಆ ರೋಚಕ ಸತ್ಯದರ್ಶನ ಮಾಡಿಸ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮಥುರಾ, ಹರಿದ್ವಾರ, ಕಾಶಿ, ಉಜ್ಜಯಿನಿ, ಕಂಚಿ ಮತ್ತು ದ್ವಾರಕಗಳಂತೆ ಅಯೋಧ್ಯೆಯು ಹಿಂದೂಗಳ ಏಳು ಪುರಾತನ ಪವಿತ್ರ ಸ್ಥಳಗಳಲ್ಲಿ ಒಂದಾಗಿದೆ. ಅಥರ್ವ ವೇದದಲ್ಲಿ ಅಯೋಧ್ಯೆಯನ್ನ ದೇವರ ನಗರ ಅಂತ ಕರೆಯಲಾಗ್ತದೆ. ಈ ನಗರವನ್ನ ಸ್ವರ್ಗಕ್ಕೆ ಹೋಲಿಸಲಾಗಿದೆ. ಹಾಗಾದ್ರೆ ಇಂಥದ್ದೊಂದು ನಗರವನ್ನ ಸ್ಥಾಪಿಸಿದ್ದು ಯಾರು? ರಾಮಾಯಣದ ಪ್ರಕಾರ ಅಯೋಧ್ಯೆಯನ್ನ ಸ್ಥಾಪಿಸಿದ್ದು ಮನು. ಇದು ರಾಮಾಯಣ ಕಾಲದಲ್ಲಿ ಕೋಸಲ ದೇಶದ ರಾಜಧಾನಿಯಾಗಿತ್ತು ಅನ್ನೋದು ಪ್ರತೀತಿ. ಹಲವು ವರ್ಷಗಳ ಕಾಲ ರಘುವಂಶಿ ರಾಜರ ರಾಜಧಾನಿಯಾಗಿ ಉಳಿಯಿತು. ಆಗ ಇದರ ವಿಸ್ತೀರ್ಣ ಸುಮಾರು ಎಂಬತ್ತರಿಂದ ನೂರು ಮೈಲಿಗಳ ಸುತ್ತಳತೆ ಇತ್ತು ಅಂತ ರಾಮಾಯಣದಲ್ಲಿ ಉಲ್ಲೇಖವಿದೆ. ಸರಾಯು ನದಿಯ ಪೂರ್ವದಂಡೆಯಲ್ಲಿರುವ ಅಯೋಧ್ಯ ನಗರದ ಪ್ರಾಚೀನ ಹೆಸರು ಸಾಕೇತ್. ಅದು ಕ್ರಿಸ್ತ ಪೂರ್ವ ಐದನೇ ಅಥವಾ ಆರನೇ ಶತಮಾನದಷ್ಟು ಹಿಂದಿನದ್ದು. ಇಂಟ್ರೆಸ್ಟಿಂಗ್ ಸಂಗತಿ ಅಂದರೆ ಅಯೋಧ್ಯೆ ಪವಿತ್ರ ಚಕ್ರದ ಮೇಲೆ ನೆಲೆ ನಿಂತಿರುವ ನಗರವಂತೆ. ಹೌದು, ಸ್ಕಂದ ಪುರಾಣದ ಪ್ರಕಾರ ಅಯೋಧ್ಯೆ ನಗರವು ವಿಷ್ಣುವಿನ ಸುದರ್ಶನ ಚಕ್ರದ ಮೇಲೆ ನೆಲೆಗೊಂಡಿದೆ. ಇನ್ನು ಧಾರ್ಮಿಕ ದಂತಕಥೆಗಳ ಪ್ರಕಾರ ವಿಷ್ಣುವು ತನ್ನ ರಾಮಾವತಾರಕ್ಕಾಗಿ ಭೂಮಿಯನ್ನ ಆಯ್ಕೆ ಮಾಡಲು ಬ್ರಹ್ಮ, ಮನು, ದೇವಶಿಲ್ಪಿ ವಿಶ್ವಕರ್ಮ ಮತ್ತು ಮಹರ್ಷಿ ವಶಿಷ್ಠರನ್ನ ಕಳುಹಿಸಿದ್ನಂತೆ. ನಂತರ ವಿಶ್ವಕರ್ಮ ಈ ನಗರವನ್ನ ನಿರ್ಮಿಸಿದ. ಇನ್ನು ಅಯೋಧ್ಯೆಯನ್ನ ಆಳಿದ ರಾಜ ದಶರಥ ಅಯೋಧ್ಯೆಯ ಅರವತ್ಮೂರನೇ ಆಡಳಿತಗಾರ ಅಂತ ಹೇಳಲಾಗ್ತದೆ. ದಶರಥ ರಾಜನಿಂದ ಆಳಲ್ಪಟ್ಟ ನಗರವನ್ನ ಸಮೃದ್ಧ ಮತ್ತು ಸಾಮರಸ್ಯದ ರಾಜ್ಯವೆಂದು ವಿವರಿಸಲಾಗಿದೆ. ಧಾರ್ಮಿಕ ಕಥೆಗಳ ಪ್ರಕಾರ ಭಗವಾನ್ ರಾಮನ ಅವತಾರ ಪೂರ್ಣಗೊಂಡಾಗ ಅಯೋಧ್ಯ ನಗರ ನಿರ್ಜನವಾಗಿತ್ತಂತೆ. ನಂತರ ಭಗವಾನ್ ಶ್ರೀರಾಮನ ಮಗ ಕುಶ ಅಯೋಧ್ಯೆ ನಗರವನ್ನ ಪುನಃ ಸ್ಥಾಪಿಸಿದ್ನಂತೆ. ಇದರ ನಂತರ ಸೂರ್ಯವಂಶದ ರಾಜರ ಮುಂದಿನ ನಲವತ್ನಾಲ್ಕು ತಲೆಮಾರುಗಳು ಅಯೋಧ್ಯೆಯ ಅಸ್ತಿತ್ವವನ್ನ ಮುಂದುವರಿಸಿದ್ವು. ಮಹಾಭಾರತ ಯುದ್ಧದ ನಂತರ ಅಯೋಧ್ಯೆ ಮತ್ತೊಮ್ಮೆ ನಿರ್ಜನವಾಯಿತಂತೆ. ಕೆಲವು ವಿದ್ವಾಂಸರು ಅಯೋಧ್ಯೆಯಲ್ಲಿ ಭಗವಾನ್ ಬುದ್ಧ ಒಂದು ಕಾಲಕ್ಕೆ ನೆಲೆಸಿದ್ದ ಅಂತ ಹೇಳ್ತಾರೆ. ನಂತರದಲ್ಲಿ ಅಯೋಧ್ಯೆ ಮಗಧದ ಮೌರ್ಯರು, ಗುಪ್ತರು ಮತ್ತು ಕನೌಜ್ನ ಆಡಳಿತಗಾರರ ಆಳ್ವಿಕೆಗೆ ಒಳಪಟ್ಟಿತ್ತು. ಇಲ್ಲಿ ಮಹಮೂದ್ ಗಜನಿಯ ಸೋದರಳಿಯ ಸೈಯದ್ ಸಲಾರ್ ಟರ್ಕಿಯ ಆಡಳಿತವನ್ನ ಸ್ಥಾಪಿಸಿದ.
ಕ್ರಿಸ್ತಶಕ ಸಾವಿರದ ಐನೂರ ಇಪ್ಪತ್ತಾರರಲ್ಲಿ ಬಾಬರ್ ಅಯೋಧ್ಯೆಯ ಮೇಲೆ ದಾಳಿ ಮಾಡಿದ. ಅಲ್ಲದೆ ಮಂದಿರವನ್ನು ಧ್ವಂಸಗೊಳಿಸಿದ ನಂತರ ಅಯೋಧ್ಯೆಯಲ್ಲಿ ಬಾಬರ್ ಹೆಸರಿನ ಬಾಬರಿ ಮಸೀದಿಯನ್ನ ನಿರ್ಮಿಸಲಾಯಿತು ಅಂತ ಹಿಂದೂಗಳು ಭಾವಿಸಿದ್ರೆ, ಹಲವಾರು ಸಂಘಟನೆಗಳು, ಮುಖ್ಯವಾಗಿ ಮುಸ್ಲಿಂ ಸಮುದಾಯವು ಈ ಸಮರ್ಥನೆಯನ್ನ ಅಲ್ಲಗಳೆದಿದೆ. ಇನ್ನು ಸಾವಿರದ ಏಳ್ನೂರ ಅರವತ್ತೈದರಲ್ಲಿ ಶುಜಾ ಉದ್ ದೌಲನು ಫೈಜಾಬಾದನ್ನು ತನ್ನ ಆಡಳಿತ ಕೇಂದ್ರವನ್ನಾಗಿಸಿಕೊಂಡ ನಂತರ ಅಯೋಧ್ಯೆಯು ತನ್ನ ಎಲ್ಲ ಪ್ರಾಮುಖ್ಯತೆಯನ್ನು ಕಳ್ಕೊಂಡು ಕೇವಲ ಧಾರ್ಮಿಕ ಕ್ಷೇತ್ರವಾಗಿ ಉಳಿಯಿತು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ವಿಶ್ವ ಹಿಂದೂ ಪರಿಷತ್ ರಾಮ ಮಂದಿರಕ್ಕಾಗಿ ಬಾಬರಿ ಮಸೀದಿ ಸ್ಥಳವನ್ನು ಮರುಪಡೆಯಲು ಚಳುವಳಿಯನ್ನ ಪ್ರಾರಂಭಿಸಿತು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ರಾಮಜನ್ಮಭೂಮಿ ಚಳುವಳಿಯ ಸಮಯದಲ್ಲಿ ಅಲ್ಲಿದ್ದ ಮಸೀದಿಯನ್ನ ಕೆಡವಲಾಯಿತು. ಇದು ಅಯೋಧ್ಯೆ ನಗರದ ಇತಿಹಾಸದ ಝಲಕ್. ನಾಳೆ ಮತ್ತೊಂದು ಕಥೆಯೊಂದಿಗೆ ಬರ್ತೀನಿ. ಅಲ್ಲಿವರೆಗೆ ಬಾಯ್.